ಇವರು ಆಂಧ್ರದಿಂದ ಬಂದಿರತಕ್ಕಂಥ ಅಲೆಮಾರಿಗಳು. ಬೇಡ ಅಂದರೆ ಬೇಟೆಯನ್ನು ಆಡ್ತಕ್ಕಂಥವ್ರು, ಕಾಡಿನಲ್ಲಿ ಬೇಟೆ ಆಡಿದವನು. ಇವನು ಏನೇನು ತಿಂತಾನೆ ಗೊತ್ತಾ? ಬೆಕ್ಕು ತಿಂತಾನೆ. ಈ ನರಿ ಬುದ್ಧಿಯ ಉಪಯೋಗಿಸ್ಬಿಟ್ಟು ಇವರ ಮೀಸಲಾತಿಯನ್ನು ಅಪಹರಿಸಬೇಕು ಅಂತೇಳಿ ಪ್ರಯತ್ನ ಪಟ್ಟಿರ್ತಕ್ಕಂಥ ಅವ್ರು ಇದಾರಲ್ಲ ನರಿ ಬುದ್ಧಿಯವರು, ಇವರು ನರಿ ತಿಂತಾರೆ, ಅಳಿಲು ತಿಂತಾರೆ, ಬೆಕ್ಕು ತಿಂತಾರೆ, ಇಲಿ ಗೊತ್ತಾ, ಇಲಿ ತಿಂತಾರೆ. ಈ ರೀತಿಯಾದಂಥ ಕಾಡು ಪ್ರಾಣಿಗಳು ಯಾರು ಕೂಡ ತಿನ್ಲಿಕ್ಕಾಗದೇ ಇರ್ತಕ್ಕಂಥ ಪ್ರಾಣಿಗಳನ್ನು ಬೇಟೆಯಾಡ್ತಕ್ಕಂಥವ್ರು. ಬೇಡ ಅಂದರೆ ಬೇಟೆಯಾಡ್ತಕ್ಕಂಥವ್ರು ಇವರ. ಇವರು ಈ ಒಂದು ಬೇಡ ಜಂಗಮ ಅನ್ನೋದೇನಿದೆಯಲ್ಲ, ಅವಾಗ ಬಂದರು ಇವರು. ಆ ಬೇಡ ಜಂಗಮ ಮತ್ತು ಅದ್ರ ಜೊತೆಗೆ Budga Jangama ಅಂತ ಇದ್ದಾರೆ. ಈ ಬೇಡ ಜಂಗಮ ಅನ್ನೋರು ನಶಿಸಿ ಹೋಗ್ಬಿಟ್ಟಿದ್ದಾರೆ, ಅವರಿಲ್ಲ. ಆಗ ಅವರು ಏನು ಮಾಡ್ತಾಯಿದ್ರು ಅಂತಂದು ಹೇಳಿದರೆ, ಅವ್ರು ಮಾಡ್ತಿದ್ದಂಥ ಕಸುಬೇನು, ಮಾದಿಗರ ಮನೆಯಲ್ಲಿ ಬಂದು ಬೇಡ್ಕೊಂಡು ತಿನ್ನೋದು. ನಂತರ ಬೇರೆ ಕಾಡು ಮೇಡುಗಳು ವಿಪರೀತ ಇದ್ದು, ಬೇರೆ ಒಂದು ಊರಿಗೆ ಹೋದ್ನಂದ್ರೆ ಅಲ್ಲಿ ಪ್ರಾಣಿಗಳೆಲ್ಲ ಬೇಟೆ ಆಡ್ತಕ್ಕಂಥದ್ದು. ಅಲ್ಲಿ ಸೇಂದಿ ಸರಾಯಿಯನ್ನು ಇದನ್ನು ಮಾಡ್ಕೊಂಡು ಈ ಪ್ರಾಣಿನೆಲ್ಲ ತಗೊಂಡು ಸರಾಯಿ ಬಟ್ಟಿ ಸರಾಯಿ ಅವಾಗೆಲ್ಲ ಮಾಡ್ಕೊಂಡು ಕುಡ್ಕೊಂಡು ಆರಾಮಾಗಿ ಇವ್ರದೇ ಒಂದು ಲೋಕ. ಇವ್ರ ಭಾಷೆ ತೆಲುಗು, ಆ ಅಲೆಮಾರಿಗಳು ಇವರು. ಎಲ್ಲ ಮಾಂಸವನ್ನು ತಿಂತಕ್ಕಂಥವ್ರು, ಎಲ್ಲ ಯಾವ ಪ್ರಾಣಿನೂ ಬಿಟ್ಟಿಲ್ಲ ಇವರು. ಪ್ರಾಣಿ ಅಂತಕ್ಕಂಥ ತಿಂದಂಥ ಜನ ಇವರು, ಕಾಡಿನಲ್ಲಿರ್ತಕ್ಕಂಥ ಪ್ರಾಣಿಗಳನ್ನು. ಈ ಜನರ ಹಕ್ಕನ್ನು ಒಂದು ಬೇಡ ಅಂತಕ್ಕಂಥ ಒಂದು ಶಬ್ದನ ಇಟ್ಕೊಂಡು ಇವರು ಈ ರೀತಿ ನಕಲಿ ಜಾತಿ ಪ್ರಮಾಣ ಪತ್ರ ಪಡೆದು ನೌಕರಿ ಪಡಿತಕ್ಕಂಥದ್ದು, ಇವರ ಒಂದು ಹಕ್ಕನ್ನು ಕಸಿಯುವಂಥ ಕೆಲಸನ ಅವ್ರು ಮಾಡ್ತಾ ಇದ್ದಾರೆ. ಇಲ್ಲಿ ಬೇಡ ಜಂಗಮ ಅಂತ ಬಂದರು, ಬೇಡ ಜಂಗಮರು ನಶಿಸಿ ಹೋಗಿದ್ದಾರೆ, ಅವರಿಲ್ಲ. ಬೇಡ ಮತ್ತು ಬೇಡ ಜಂಗಮ ಮತ್ತು Budga Jangama ಅಂತ ಇದ್ದಾರೆ, ಸಮಾನವಾದಂಥ ಪದ. ಕೆಲವರು ಬುಡ ಬುಡಗ ಜಂಗಮ ಅನ್ನೋರು ಇದ್ದಾರೆ. ಇಲ್ಲಿ ಬುಡಗ ಜಂಗಮನವ್ರು ಇವರೆಲ್ಲರೂ. ಇವರು ಆಂಧ್ರದಿಂದ ಬಂದಿರೋರು. ಇವ್ರು ಏನೇನು ಪ್ರಾಣಿ ತಿಂತಾರ ಅಂತಂದು ಎಲ್ಲ ಬೇಕಾದ್ರೆ ನೀವು ಕೇಳ್ರಿ, ಹೇಳ್ತಾರೆ ಕ್ಲೀನಾಗಿ. ಅವ್ರು ಏನಾರು ತಿಂತಾರ? ನೂರ ಒಂದು ಜಾತಿ ಶೆಡ್ಯೂಲ್ಡ್ ಕಾಸ್ಟ್ನಲ್ಲಿ ಯಾರ್ಯಾರು ಇದ್ದಾರೋ ಅವರೆಲ್ಲರೂ ಕೂಡ ಪ್ಯೂರ್ಲಿ ವೆಜ್, ಅವರು ನಾನ್ ವೆಜ್ ಅಂದರೆ ಮಾಂಸಾಹಾರಿಗಳವರು. ಮೊದಲೆಲ್ಲ ಕಿತ್ತು ತಿನ್ನೋ ಬಡತನ, ಅವಾಗೆಲ್ಲ ಗೋ ಮಾಂಸನೇ ತಿಂತಿದ್ರು. ಈಗಲೂ ಕೆಲವರು ತಿಂತಾರೆ ಬಡವರು, ಅದು ಭಾಳ ಒಳ್ಳೇದು ಅಂತ ಕೂಡ ಹೇಳ್ತಾರೆ. ಗೋಮಾಂಸ ಇಂಟರ್ನ್ಯಾಷನಲ್ ಫುಡ್ ಅದು. ಗೋಮಾಂಸ ತಿಂತಾರೆ ನಮ್ಮವ್ರು ಕೆಲವರು. ಏನೋ ಸ್ವಲ್ಪ ಇದಾದ, ಏ ನಾನು ಮಾಂಸ ತಿಂತಾನೆ ದನ ತಿಂತಾನೆ ಅಂತಾರಲ್ಲ ಯಾಕೆ ಅಂತಂದೇಳಿ ಕೆಲವರು ಕುರಿ ಮಾಂಸ ಅಥವಾ ಕೋಳಿ ಮಾಂಸ ತಿಂತಾ ಇರ್ಬೋದು. ಇನ್ನು ಉಳಿದ ಬಡವರು ಎಲ್ಲರೂ ಕೂಡ ದನವಿನ ಮಾಂಸವನ್ನು ತಿಂತಾರೆ. ಇವರಂತೂ ಇವ್ರು ತಿನ್ನೋ ಪ್ರಾಣಿಗಳು ಹೇಳ್ಬಿಟ್ರೆ ನೀವು ಆಶ್ಚರ್ಯ ಪಡ್ತೀರ. ನರಿ ತಿಂತೀವಿ ಅಂತ ಹೇಳ್ತಾರೆ, ಬೆಕ್ಕು ತಿಂತೀವಿ ಅಂತ ಹೇಳ್ತಾರೆ, ಇಲಿ ತಿಂತ ಅಂತಾರೆ, ಮುಂಗ್ಸಿ ತಿಂತೇನೆ ಅಂತ ಹೇಳ್ತಾರೆ.
ಕತ್ತಿ ಕೊರಕ ಕತ್ತಿ ಕೊರಕ ಕತ್ತಿ ಕೊರಕ ಸರ್.
ಆ
ಕತ್ತಿ ಕೊರಕ ಅಂದರೆ ಆಡುಗಳು ತಿನ್ನುವ
ತೋಳ, ಅಂಥ ಪ್ರಾಣಿಗಳನ್ನೆಲ್ಲವನ್ನು ಕೂಡ ಬೇಟೆಯಾಡಿ, ಕಾಡಿನಲ್ಲಿ ಸಿಗುವಂಥ ಪ್ರಾಣಿಗಳನ್ನು ಬೇಟೆಯಾಡಿ ಅವನ್ನ ಕೊಂದು ತಿಂತಕ್ಕಂಥ ಸಮುದಾಯ ಇವರು. ಈ ಸಮುದಾಯಕ್ಕೂ ಅವ್ರಿಗೂ ಸಂಬಂಧವಿಲ್ಲ. ಒಂದು ಪಟ್ಟಿ, ಶೆಡ್ಯೂಲ್ಡ್ ಕಾಸ್ಟ್ ಪಟ್ಟಿಯಲ್ಲಿ ಬೇಡ ಜಂಗಮ ಶಬ್ದ ಇದೆ ಎಂಬ ಒಂದೇ ಒಂದು ಕಾರಣಕ್ಕೆ ಅದನ್ನು ಬೇಡನ ಬಿಟ್ಟು ಜಂಗಮನ ಬೇಡನ ಜಂಗಮನ ಬಿಟ್ಟು ಇವ್ರದ್ದು ಬೇಡನ ಸೇರಿಸ್ಕೊಂಡು ಇವ್ರ ಜಂಗಮಕ್ಕೆ ತಳಕಾಕೊಂಡು ನಕಲಿ ಪ್ರಮಾಣ ಪತ್ರ ಪಡೆದು ನೌಕರಿ ಪಡೀತಕ್ಕಂಥದ್ದು ಅದು ಕಾನೂನು ಬಾಹಿರ, ಸಂವಿಧಾನ ವಿರೋಧಿ ಕ್ರಮ. ಆಮೇಲೆ ಬೇರೆ ತಟ್ಟೆಯವರಿಗೆ ಕೈ ಹಾಕಿದಂಥ ಇದು ಕಣ್ಣು ಹಾಕಿದಂಗಿದು. ಅದರಿಂದ ಇದನ್ನು ಕೈ ಬಿಡಿ, ನೀವು ಗುರುಗಳ ಸ್ಥಾನದಲ್ಲಿದ್ದೀರಾ, ಸುಮ್ಮನೆ ಇರಿ. ಇಲ್ಲ ಹೋದ್ರೆ ನೀವು ಹೌದು ಅನ್ನೋದಾದ್ರೆ ಬಂದು ಸಾಬೀತು ಮಾಡಿರಿ, ಬನ್ನಿ ತಿನ್ರಿ ಹಂಗಾದ್ರೆ. ಒಂದೊಂದು ಜಾತಿಗೆ ಒಂದೊಂದು ಕುಲಶಾಸ್ತ್ರದ ಅಧ್ಯಯನ ಇದೆ. ಈ ಬೇಡ ಜಂಗಮ ಅವರಿಲ್ಲ, ಬುಡಗ ಜಂಗಮಕ್ಕೆ ಒಂದು ಇದು ಇದೆ. ಇವ್ರು ಏನು ಇವ್ರು ಏನೇನು ಸಿಸ್ಟಮ್ಗಳು ಏನೇನೋದು ಅನ್ನೋದು ಈ ಜಾತಿ ಪ್ರಮಾಣ ಪತ್ರ ಪಡೆಯುವಾಗ ಇವರ ಗುಣಲಕ್ಷಣಗಳು ಅಂತ ಇದ್ದಾವೆ. ಆ ಲಕ್ಷಣಗಳು ಇವರು ನರಿ ತಿಂತಾರೆ, ಇವರು ಬೆಕ್ಕು ತಿಂತಾರೆ, ಹಾಂ ದನ ತಿಂತಾರೆ, ಎಲ್ಲ ಪ್ರಾಣಿಗಳನ್ನು ಕೂಡ ಸ್ವೀಕಾರ ಮಾಡ್ತಕ್ಕಂಥದ್ದು.
ಸರ್ಕಾರ ಇದ್ರ ಬಗ್ಗೆ.